ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಮಂಜು ಕವಾಸ್ತ್ರ. ಇವತ್ತು ನಾನು ಹೇಳಿಕೊಟ್ಟಿರೋ ವಿಷಯ ಏನು ಅಂತಂದರೆ, ಕನ್ನಡ ಪುಸ್ತಕ ಪ್ರೇಮಿಗಳಿಗೆ ಒಂದಿಷ್ಟು ಪುಸ್ತಕಗಳನ್ನ ಸಜೆಷನ್ ಮಾಡೋಕೆ ಹೊರಟಿದ್ದೀನಿ. ಈ ಪುಸ್ತಕಗಳು ಆಲ್ಮೋಸ್ಟ್ ಎಲ್ಲರೂ ಓದಿರ್ತೀರ, ಓದಿಲ್ದಿರೋರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ನಾನು ಮಾಡ್ತಾ ಇರೋ ಮೊದಲನೇ ವಿಡಿಯೋ. ಏನಾದರೂ ತಪ್ಪಾಗಿದ್ದರೆ ಅಥವಾ ತಪ್ಪು ಮಾತಾಡ್ತಿದ್ರೆ ಕ್ಷಮಿಸಬೇಕು, ಕ್ಷಮಿಸಿ ಹೊಟ್ಟೆಗೆ ಹಾಕ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಆ್ಯಂಡ್ ಮೊದಲನೇ ಪುಸ್ತಕ ಬಂದು ಜಿಗಾರಿ ಕ್ರಾಸ್. ನಾನು ಓದಿದ ಮೊದಲನೇ ಪುಸ್ತಕ. ನಾನು ಪುಸ್ತಕ ಓದೋಕ್ಕೆ ಶುರು ಮಾಡಿದ್ದೆ ಈ ಪುಸ್ತಕದಿಂದ. ಯಾರಾದರೂ ಪುಸ್ತಕ ಓದಬೇಕಂದ್ರೆ ಶುರು ಶುರು ಮಾಡಬೇಕು ಅಂದ್ಕೊಂಡಿದ್ರೆ ಬೆಸ್ಟ್ ಪುಸ್ತಕ ಇದು. ಈ ಪುಸ್ತಕದಿಂದ ಶುರು ಮಾಡಿ, ನೀವು ಆಮೇಲೆ ಹಿಂದಿರುಗಿ ನೋಡೋದೇ ಇಲ್ಲ, ಎಲ್ಲ ಪುಸ್ತಕಗಳು ಓದ್ಕೊಂಡು ಹೋಗ್ತಾ ಇರ್ತೀರ ಹಾಗೆ ಅಂತ ಒಳ್ಳೆ ಅದ್ಭುತವಾದ ಪುಸ್ತಕ ಇದೊಂದು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಡೆಯುವಂಥ ಒಂದು ಕತೆ. ಇದನ್ನು ಇದೊಂಥರ suspense thriller, romantic suspense thriller ಅಂತಲೂ ಕರೀತಾರೆ. ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಡೆಯುವಂಥ ಒಂದು ಕಥೆನ ಅದ್ಭುತವಾಗಿ ಹೇಳ್ತಾ ಹೋಗಿದ್ದಾರೆ. ಈ ಕಾಡಿನ ನಿಗೂಢತೆಗಳು, ಭೂಗತ ಜಗತ್ತು ಮತ್ತು ಅಲ್ಲಿ ನಡೆಯುವ ನಿಗೂಢತೆಗಳು ಎಲ್ಲವನ್ನು ಅದ್ಭುತವಾಗಿ ಹೇಳಿದ್ದಾರೆ. ಒಂದು ಸತಿ ಓದಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಇದು ನಿಮ್ಮ ಫೇವ್ರೇಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ಇದಕ್ಕೆ ನಾನೇ ಗ್ಯಾರಂಟಿ. ಆ್ಯಂಡ್ ಎರಡನೇ ಪುಸ್ತಕ ಬಂದು ಬೆಟ್ಟದ ಜೀವ. ಇದು ನನ್ನ ಪರ್ಸ್ನಲ್ ಫೇವ್ರೇಟು. ಇದನ್ನು ನಾನು ಆಲ್ಮೋಸ್ಟ್ ಒಂದು ಐದಾರು ಸತಿ ಓದಿದ್ದೀನಿ. ಎಷ್ಟು ಸತಿ ಓದಿದ್ರು ಮತ್ತೆ ಮತ್ತೆ ಓದಿಸ್ ಓದಬೇಕು ಅನ್ನುವಂಥ ಪುಸ್ತಕ ಪಟ್ಟಿಯಲ್ಲಿ ಇದು ಟಾಪಲ್ಲಿ ನಿಲ್ಲುತ್ತೆ. ಕಾರಂತರು ಬರೆದಿರೋ ಪುಸ್ತಕಗಳಲ್ಲಿ ನಂಗೆ ತುಂಬ ಇಷ್ಟವಾಗಿರೋ ಪುಸ್ತಕ. ಆ್ಯಂಡ್ ಇದು ಇದು ಈ ಕಥೆಯಲ್ಲಿ ಬರೋ ಪಾತ್ರಗಳು ತುಂಬ ಕಾಡುವಂಥ ಪಾತ್ರಗಳು. ಒಂದು ಗೋಪಾಲಯ್ಯನವ್ರದ್ದು, ಮತ್ತೊಂದು ಸೀತಾ ಸೀತಮ್ಮ ಅವ್ರದ್ದು. ಇವರು ಈ ಎರಡೂ ಪಾತ್ರಗಳು ತುಂಬಾ ಕಾಡುತ್ತೆ ನಮ್ಮನ್ನು. ನಮ್ಮನ್ನು ಒಂದು ಸತಿ ನಗಿಸುತ್ತೆ, ಒಂದು ಸತಿ ಅಳಿಸುತ್ತೆ, ಕೆಲವು ಸತಿ ಎರಡೂ ಒಟ್ಟಿಗೆ ಮಾಡಿಸುತ್ತೆ ಕೆಲವೊಂದು ಸತಿ. ಅಷ್ಟು ಅದ್ಭುತವಾದಂಥ ಪುಸ್ತಕ. ಒಂದು ಸತಿ ಓದಿ ನೋಡಿ, ಇದು ನಿಮ್ಮ ಫೇವ್ರೆಟ್ ಪುಸ್ತಕ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ, ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಆ್ಯಂಡ್ ಮೂರನೇ ಪುಸ್ತಕ ಬಂದು ಎಸ್ ಎಲ್ ಭೈರಪ್ಪ ಅವ್ರದ್ದು ತಬ್ಬಲಿಯು ನೀನಾದೆ ಮಗನೇ. ಈ ಪುಸ್ತಕ ಆಲ್ಮೋಸ್ಟ್ ಭಾರತದ ಪ್ರಮುಖ ಭಾಷೆಗಳಲ್ಲಿ ತರ್ಜುಮೆಗೊಂಡಿದೆ. ಆ್ಯಂಡ್ ಈ ಇದು ಪುಸ್ತಕ ಒಂದು ಅದ್ಭುತವಾದ ಪುಸ್ತಕ. ಈ ಪುಸ್ತಕದ ಒನ್ ಲೈನ್ ಸ್ಟೋರಿ ಏನು ಅಂತಂದರೆ, ಗೋವುಗಳನ್ನೇ ಗೋವುಗಳನ್ನು ಸರ್ವ ದೇವತೆಗಳ ಸ್ವರೂಪವೆಂದು ಪೂಜಿಸುವ ಕಾಳಿಂಗಜ್ಜ ಮತ್ತು ಅದು ಹಾಲು ಮತ್ತು ಮಾಂಸ ಕೊಡುವ ಪ್ರಾಣಿ ಮಾತ್ರ ಎಂದು ಭಾವಿಸುವ ಅಮೆರಿಕದಿಂದ ಹಿಂದಿರುಗಿದ ಮೊಮ್ಮಗ, ಇವರ ಮೌಲ್ಯ ಸಂವೇದನೆಗಳ ನಡುವೆ ನಡೆಯುವ ತಿಕ್ಕಾಟವೇ ಈ ಕಾದಂಬರಿಯ ಕಥಾವಸ್ತು. ಏನಂದರೆ, ಒಬ್ಬ ಕಾಳಿಂಗ ಕಾಳಿಂಗಜ್ಜ ಈ ದೇ ಈ ಗೋವುಗಳನ್ನೇ ದೇವತೆಗಳೆಂದು ಪೂಜೆ ಮಾಡುವಂಥ ಒಬ್ಬ ಕಾಳಿಂಗಜ್ಜ ಮತ್ತು ಅಮೇರಿಕದಿಂದ ಬಂದಿರುವಂತಹ ಅವರ ಮೊಮ್ಮಗ, ಈ ಹಸುಗಳು ಬರೀ ಕೇವಲ ಹಾಲು ಮತ್ತು ಮಾಂಸ ಕೊಡೋದಕ್ಕೆ ಮಾತ್ರ ಯೋಗ್ಯ ಅಂತ ನಂಬಿರೋ ನಂಬಿರುವಂತಹ ಅವರ ಮೊಮ್ಮಗ, ಇವರಿಬ್ಬರ ಮಧ್ಯೆ ನಡೆಯುವಂಥ ಇವರಿಬ್ಬರ ವಿಚಾರಗಳ ಮಧ್ಯೆ ನಡೆಯುವಂತಹ ಕಥೆಯೇ ಇದು. ಇದು ಒಂದು ಸತಿ ಓದಿ ನೋಡಿ, ಇಷ್ಟ ಆಗೇ ಆಗುತ್ತೆ. ತುಂಬ ಅದ್ಭುತವಾಗಿರೋ ಪುಸ್ತಕ, ಡೌಟೇ ಇಲ್ಲ. ಒಂದು ಸತಿ ಓದಿ ನೋಡಿ, ಚೆನ್ನಾಗಿದೆ. ಆ್ಯಂಡ್ ಒಂದು ರವಿ ಬೆಳಗೆರೆ ಬರೆದಿರುವಂತಹ ಹೇಳಿ ಹೋಗೋ ಕಾರಣ. ಇದು ನಾನು ಎಲ್ಲೋ ಕೇಳಿದ್ದೆ ಈ ಪುಸ್ತಕದ ಬಗ್ಗೆ.
ಹಾಗೆ ಈ ಈ ಪುಸ್ತಕ ಪ್ರಕಟಣೆಗೊಂಡ ದಿನ ದಿನಗಳಲ್ಲಿ ಈ ಪುಸ್ತಕವನ್ನು ಕಾಲೇಜ್ ಸ್ಟೂಡೆಂಟ್ಗಳು ಎಲ್ಲೋ ಎಲ್ಲೆಲ್ಲೋ ಲೈಬ್ರರಿಗಳಲ್ಲಿ, ಬುಕ್ ಸ್ಟೋರ್ಗಳಲ್ಲಿ ಹುಡುಕಿ ಹುಡುಕಿ ಓದ್ತಾ ಇದ್ರಂತೆ ಈ ಪುಸ್ತಕವನ್ನು. ಯಾಕೆ ಅಂತ ಗೊತ್ತಿರಲಿಲ್ಲ, ಈ ಪುಸ್ತಕ ಓದಿದ ಮೇಲೆ ಗೊತ್ತಾಯಿತು. ನೀವು ಒಂದ್ಸತಿ ಓದಿ ನೋಡಿ, ಯಾಕೆ ಅಂತ ಗೊತ್ತಾಗ್ಬೋದು. ಆಮೇಲೆ ರವಿ ಬೆಳಗೆರೆ ಅವರನ್ನು ಯಾಕೆ ಅಕ್ಷರ ರಾಕ್ಷಸ ಅಂತ ಕರೀತಾರೆ ಅಂತ ನನಗೆ ಈ ಪುಸ್ತಕ ಓದಿದ ಮೇಲೆ ಗೊತ್ತಾಯಿತು. ತುಂಬ ಅದ್ಭುತವಾದ ಪುಸ್ತಕ, ತುಂಬ ಕಾಡ್ಬಿಡ್ತು ಹೇಮವಂತನ ಕ್ಯಾರೆಕ್ಟರು. ಒಂದ್ಸತಿ ಓದಿ ನೋಡಿ, ಇಷ್ಟ ಆಗೇ ಆಗುತ್ತೆ. ಆ್ಯಂಡ್ ಲಾಸ್ಟ್ ಇದಾಗಿ ಮತ್ತೊಂದು ಶಿವರಾಮ್ ಕಾರಂತರು ಬರೆದಿರುವಂತಹ ಸರಸಮ್ಮನ ಸಮಾಧಿ. ಈ ಪುಸ್ತಕ ನನಗೆ ಫಸ್ಟ್ ಟೈಮ್ ಓದಬೇಕಾದ್ರೆ ತುಂಬ ಬೋರಿಂಗ್ ಆಗಿತ್ತು. ಇದೇನು ಕತೆನೇ ಇಲ್ವಲ್ಲ, ಏನಿದು ಅಂತ ಅರ್ಥನೇ ಆಗ್ತಿರಲಿಲ್ಲ. ಬಟ್ ಲಾಸ್ಟ್ ಕೊನೆಯ ಪುಟದ ಕೊನೆಯ ನಾಲ್ಕಾರು ಸಾಲುಗಳನ್ನು ಓದಿದ ಮೇಲೆ ಮತ್ತೆ ಇಡೀ ಪುಸ್ತಕವನ್ನು ತಿರುವು ಹಾಕಿದೆ ನಾನು. ಮತ್ತೆ ಫಸ್ಟಿಂದ ಓದೋಕ್ಕೆ ಶುರು ಮಾಡಿದೆ, ಏನಿದು ಕತೆ ಅಂತ. ಅವಾಗ ತುಂಬಾ ಕತೆ ಆಳವಾಗಿ ಅರ್ಥ ಆಗೋಕ್ಕೆ ಶುರುವಾಯಿತು. ಆ್ಯಂಡ್ ಈ ಸ್ತ್ರೀ ಸ್ತ್ರೀಯನ್ನು ಕೆಳಗೆ ಹಾಕಿ ನೋಡುವಂಥ ಪ್ರಪಂಚ ಇದು, ಪುರುಷ ಪ್ರಧಾನ ಪ್ರ ಪ್ರಪಂಚದಲ್ಲಿ ಹೆಣ್ಣು ಹೇಗೆ ಶೋಷಣೆಗೊಳಗಾಗ್ತಾಳೆ ಅನ್ನೋ ಕತೆ ಕಥೆಯನ್ನು ಹೇಳಿದ್ದಾರೆ ಇದರಲ್ಲಿ. ತುಂಬ ಒಳ್ಳೆಯ ಪುಸ್ತಕ, ಒಂದು ಸತಿ ಓದಿ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಇನ್ನೊಂದು ಏನಂದರೆ, ಶಿವರಾಮ್ ಕಾರಂತರು ಹೇಳೋ ಪ್ರಕಾರ ಮೂಕಜ್ಜಿಯ ಕನಸುಗಳಿಗೆ ಬರಬೇಕಾಗಿದ್ದಂತಹ ಜ್ಞಾನಪೀಠ ಪ್ರಶಸ್ತಿ ಈ ಪುಸ್ತಕಕ್ಕೆ ಬರಬೇಕಿತ್ತು ಅನ್ನೋದು ತುಂಬ ಜನರ ಅಭಿಪ್ರಾಯವಂತೆ. ಈ ಪುಸ್ತಕ ಓದಿದ್ಮೇಲೆ ನನಗೂ ಹಾಗೆ ಅನ್ನಿಸ್ತು. ಅದ್ಭುತವಾದ ಪುಸ್ತಕ, ಒಂದು ಸತಿ ಓದಿ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಇದಿಷ್ಟು ನಾನು ಹೇಳಬೇಕು ಅಂದ್ಕೊಂಡಿರೋ ಪುಸ್ತಕಗಳು. ಇದು ಮೊದಲನೇ ವಿಡಿಯೋ ಆಗಿರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಹೇಳೋಕ್ಕಾಗಲಿಲ್ಲ ಅಂದ್ಕೊತೀನಿ, ಕ್ಷಮೆ ಇರಲಿ ಅದಕ್ಕಾಗಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ. ಅವಾಗ ಇದಕ್ಕಿಂತ ಸ್ಪಷ್ಟವಾಗಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ, ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡ್ತೀನಿ. ಧನ್ಯವಾದಗಳು.